ನಾವಿವತ್ತು form koli sambar ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾವು ಒಂದೂವರೆ ಕೆ ಜಿ form ಕೋಳಿ ತೊಗೊಂಡಿದ್ದೀವಿ. form koli sambar ಮಾಡೋಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನೇನು ಬೇಕು ನೋಡೋಣ ಬನ್ನಿ. ಬೇಕಾಗಿರೋ ಸಾಮಗ್ರಿಗಳು: ಎರಡು ಈರುಳ್ಳಿ, ಒಂದು ಚಮಚ ಅರಿಶಿನದ ಪುಡಿ, ಸ್ವಲ್ಪ ಪುದೀನ, ಒಂದು ಬಟ್ಲು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಎರಡು ಇಂಚು ಶುಂಠಿ, ಎರಡು ದಪ್ಪ ಬೆಳ್ಳುಳ್ಳಿ, ಮೂರು ಪೀಸ್ ಚಕ್ಕೆ, ಎಂಟರಿಂದ ಹತ್ತು ಲವಂಗ, ಒಂದು ಇಡೀ ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಎಣ್ಣೆ, ಗಸಗಸೆ ಒಂದು ಚಮಚ, ಎರಡು ಚಮಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನು ಸಾಂಬಾರು ಪುಡಿ. ನಾವಿವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಫ ಮೊದಲಿಗೆ ಎರಡು ಈರುಳ್ಳಿನ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಅರಿಶಿನ, ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ನಾವಿವಾಗ ಈರುಳ್ಳಿ ಅರಿಶಿನ ರುಬ್ಬಿ ಅದು ಪೇಸ್ಟ್ ಆಗಿದೆ. ಇವಾಗ ಅದನ್ನು ಸಪ್ರೇಟ್ ಎತ್ತಿಟ್ಕೊಳ್ಳೋಣ. ನಾವಿವಾಗ ಅರಿಶಿನ ಈರುಳ್ಳಿ ರುಬ್ಕೊಂಡಿದ್ದೀವಲ್ಲ, ಅದೇ ಜಾರಲ್ಲಿ ಮಸಾಲೆ ರೆಡಿ ಮಾಡ್ಕೊ ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕಡಲೆ, ಗಸಗಸೆ, ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ ಹಾಕಿ ಈಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ಇವಾಗ ನಾವು ಮಸಾಲೆನ ನುಣ್ಣಗೆ ರುಬ್ಕೊಂಡಿದ್ದೀವಿ. ಇವಾಗ ಅದನ್ನು ಒಂದು ಡಬ್ರಿಗೆ ಹಾಕ್ಕೊಳ್ಳೋಣ. ನೋಡಿ, ನೀಟಾಗಿ ನುಣ್ಣಗೆ ರುಬ್ಕೊಂಡಿದ್ದೀವಿ. ಇವಾಗ ನಾವು ಸಾಂಬಾರು ಪುಡಿನ ಮತ್ತು ಖಾರದ ಪುಡಿನ ರುಬ್ಕೊಳ್ಳೋಣ. ನಾವು ಖಾರ ಸಾಂಬಾರನ್ನು ಸಪ್ರೇಟ್ ರುಬ್ಕೊಂಡಿದ್ದೀವಿ. ಇವಾಗ ನಾವು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ಚಿಕನ್ ಸಾರಿಗೆ ಯಾವುದನ್ನು ಒಟ್ಟಿಗೆ ರುಬ್ಕೊಳ್ಳಲ್ಲ, ಎಲ್ಲ ಸಪ್ರೇಟ್ ಸಪ್ರೇಟ್ ರುಬ್ಕೋಬೇಕು ಈ ಥರ. ಇವಾಗ ಸ್ಟವ್ ಮೇಲೆ ಪಾತ್ರೆ ಇಟ್ಟು ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಇವಾಗ ಪಾತ್ರೆ ಬಿಸಿಯಾಗಿದೆ, ಅದಕ್ಕೆ ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ, ಈರುಳ್ಳಿ ಅರಿಶಿಣನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು.
ಇದು ಇವಾಗ ಎರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀವಿ. ಹಸಿ ವಾಸನೆ ಎಲ್ಲ ಹೋಗಿದೆ, ನೀಟಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಚಿಕನ್ ಹಾಕ್ಕೊಳ್ಳೋಣ. ಇವಾಗ ಇದನ್ನು ನೀಟಾಗೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇದನ್ನ ಇವಾಗ ಕುದಿಯಕ್ಕೆ ಬಿಡೋಣ. ಇವಾಗ ನಾವು ಅರಿಶಿನ ಈರುಳ್ಳಿ ಹಾಕಿ ಅದನ್ನು ನೀಟಾಗಿ ಬಾಡಿಸ್ಕೊಂಡು ಚಿಕನ್ ಹಾಕಿದ್ದೀವಿ. ಇವಾಗಲೇ ನಾವು ಉಪ್ಪು ಹಾಕಬೇಕು. ಇವಾಗ ಉಪ್ಪು ಹಾಕಿ ನಾವು ಅದನ್ನು ಸ್ವಲ್ಪ ಅದ್ರ ಜೊತೆ ಫ್ರೈ ಆಗಕ್ಕೆ ಬಿಡಬೇಕು. ಇವಾಗ ಇದ್ರ ಜೊತೆ ಅದು ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೊಳ್ಳೋವರೆಗೂ ಕುದಿಬೇಕು. ಇದರಲ್ಲಿ ಇವಾಗ ಹತ್ತು ನಿಮಿಷ ಇದರಲ್ಲಿ ಬೇಯಿಸ್ಕೋಬೇಕು ನಾವು. ಇವಾಗ ಇದಕ್ಕೆ ಚಿಕನ್ಗೆ ಉಪ್ಪೆಲ್ಲ ಹಿಡಿಯುತ್ತೆ ಚೆನ್ನಾಗಿ. ನಾವು ಅಲ್ಲಿವರೆಗೂ ಹತ್ತು ನಿಮಿಷ ಬೇಯಿಸ್ಕೋಬೇಕು. ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ. ಹಾಂ, ಇವಾಗ ಕುದೀತಾ ಇದೆ. ಇವಾಗ ಇದಕ್ಕೆ ಸಾಂಬಾರ ಹಾಕ್ಕೊಳ್ಳೋಣ. ಖಾರ ಸಾಂಬಾರ ರುಬ್ಬಿರೋದನ್ನ ಈಗ ಇದಕ್ಕೆ ಹಾಕ್ಕೊಳ್ಳೋಣ. ನಾವು ಯಾವತ್ತೂ ಮಸಾಲೆ ಮೊದಲು ಹಾಕಂಗಿಲ್ಲ, ಖಾರ ಸಾಂಬಾರನೇ ಹಾಕಬೇಕು. ನೋಡಿ, ಇವಾಗ ಖಾರ ಸಾಂಬಾರು ಹಾಕಿದ್ದೀನಿ. ಇವಾಗ ಇದನ್ನು ಸಹ ಚೆನ್ನಾಗಿ ಕುದಿಸ್ಕೋಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಈಗ ಇದನ್ನು ಕುದಿಯೋಕ್ಕೆ ಬಿಡೋಣ. ಇವಾಗ ನೋಡಿ, ಖಾರ ಖಾರ ಸಾಂಬಾರ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಕುದಿ ಬರಬೇಕು. ಕುದಿ ಬಂದಮೇಲೆ ಮಸಾಲೆ ಹಾಕಬೇಕು. ಅಲ್ಲಿವರೆಗೂ ಮಸಾಲೆ ಹಾಕ್ಬಾರ್ದು. ನಾವು ಮಾಡ್ತಾಯಿರೋದು ಹಳ್ಳಿ ಸ್ಟೈಲು, ನಮ್ಮ ಮನೆಗಳಲ್ಲೆಲ್ಲ ನಾವು ಹಿಂಗೆ ಮಾಡೋದು. ಈ ಥರ ಕುದಿ ಬರಬೇಕು ನೋಡಿ, ಈ ಥರ ಚೆನ್ನಾಗಿ ನೀಟಾಗಿ ಕುದಿಬೇಕು. ಈ ಕುದ್ ಈ ಥರ ಕುದಿಬೇಕಾದ್ರೆ ಒಂದು ಸಲ ತಿರುಗಿಸ್ಬಿಟ್ಟು ಅದಕ್ಕಿವಾಗ ಮಸಾಲೆ ಹಾಕೋಣ.
ಇವಾಗ ಮಸಾಲೆ ಹಾಕ್ಕೊಂಡಿದ್ದೀವಿ. ಇದು ಇವಾಗ ಕುದೀತೈತೆ. ಇದು ಪಕ್ಕ ನಾಟಿ ಸ್ಟೈಲು. ಇವಾಗ ನಾವು ಫೈನಲಾಗಿ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಷ್ಟು ಬೇಕು ಅಷ್ಟು ಹಾಕಿ ಇವಾಗ ನಾವು ಮುಚ್ಚಳ ಮುಚ್ಚೋಣ. ಇವಾಗ ನಾವು ನೀಟಾಗೆಲ್ಲ ಹದ ಮಾಡ್ಕೊಂಡಿದ್ದೀವಿ. ಅದನ್ನು ಕರೆಕ್ಟಾಗಿ ಎಷ್ಟು ಬೇಕಷ್ಟು ನೀರೆಲ್ಲ ಹಾಕಿ, ಯಾವಾಗಲೂ ನಾವು ಈ ಮೊಟ್ಟೆನೆಲ್ಲ ಲಾಸ್ಟಲ್ಲೇ ಹಾಕಬೇಕು, ಮಧ್ಯದಲ್ಲಿ ಹಾಕ್ಬಿಟ್ರೆ ಎಲ್ಲ ಒಡೆದೋಗ್ಬಿಡುತ್ತೆ. ಇವಾಗ ನಾವು ಅದನ್ನು ಹಾಕಿದ್ದೀವಿ. ಈಗ ನಾವು ಕುಕ್ಕರ್ ಮುಚ್ಚಳನ ಮುಚ್ತಾ ಇದ್ದೀವಿ. ಕುಕ್ಕರ್ ಮುಚ್ಚಳನ ಮುಚ್ಚಿ, ಇದು form ಕೋಳಿ ಆಗಿರೋದ್ರಿಂದ ನಾಲ್ಕರಿಂದ ಐದು ವಿಷಲ್ ಹೊಡೆಸ್ಕೊಳ್ಳೋಣ. ನೋಡಿ, ಇವಾಗ ಇದು ಐದು ವಿಷಲ್ ಆಗಿದೆ. ಇವಾಗ ಮುಚ್ಚಳನ ಓಪನ್ ಮಾಡೋಣ. ಇವಾಗ ಸಾಂಬಾರು ಚೆನ್ನಾಗಿ ಬೆಂದು ನೀಟಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ಇದನ್ನು ನಾವು ಟೇಸ್ಟ್ ಮಾಡೋಣ. ಇವಾಗ ಇದನ್ನು ನಾವು ತಟ್ಟೆಗೆ ಸರ್ವ್ ಮಾಡೋಣ. ಇವಾಗ ನಾವು ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀವಿ. ಇದು form koli sambar ನಾಟಿ ಸ್ಟೈಲಲ್ಲಿ ಮಾಡಿರೋದು. ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you friends.